ನಂಗಿಂಥ ಸಮಸ್ಯೆ ಇದೆ, ಅದನ್ನು ನೋಡಿಕೊಂಡು ಅದ್ರ ಬಗ್ಗೆ ತಿಳ್ಕೊಂಡು ಬಾ.
ಹ್ಮ್.
ಅದು ಎಲ್ಲಿಂದ ಬರ್ತಾಯಿದೆ ಆ ಸಮಸ್ಯೆ, ಯಾಕೆ ಈ ಥರ ಆಗ್ತದೆ, ಏನೋ ಗೊತ್ತಾಗ್ತಾ ಇಲ್ಲ, ಅದನ್ನು ನೀನೇ ತಿಳ್ಕೊಂಡು ಬಾ ಅಂತ ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ನಾವು ಹೊರಗಡೆ ಕಳಿಸ್ಕೊಡೋವಂಥದ್ದು.
ಹ್ಮ್ ಹ್ಮ್. ಹ್ಮ್. ಓಕೆ.
ಡ್ರೀಮಲ್ಲಿ ಆ ಡ್ರೀಮ್ಗೆ ಅಂತ ಹೋಗೋವಾಗ ಅದಕ್ಕೊಂದು ಸಜೆಷನ್ ಕೊಡೋದು, ನೀನು ಹಿಂಗೆ ಮಾಡ್ಕೊಂಡು ಇಂಥ ವಿಷಯ ನಂಗೆ ತಿಳಿಸ್ಕೊಡು ಅಂತ.
ಹ್ಮ್ ಹ್ಮ್. ಹ್ಮ್.
ಇದರಿಂದ ಏನು ಉಪಯೋಗ ಆಗುತ್ತೆ ಅಂತಂದರೆ, ಈಗ ನಮಗೆ ಗೊತ್ತಿಲ್ಲದಿರೋಂಥ ವಿಷಯಗಳನ್ನ ತಿಳ್ಕೊಬೋದು.
ಹ್ಮ್.
ಈಗ ನಿಮ್ಮ ಮನೇಲಿ ಏನೋ ಒಂದು ವಸ್ತು ಕಳೆದೋಗುತ್ತೆ ಅಂತ ಇಟ್ಕೊಳ್ಳಿ, ಅದನ್ನು ಯಾರು ತೊಗೊಂಡಿದ್ದಾರೆ?
ಹ್ಮ್ ಹ್ಮ್. ಹ್ಮ್.
ಇಲ್ಲ ನಿಮ್ಮ ಮನೆ ಮುಂದೆ ಏನೋ ಒಂದು ನಿಂಬೆಹಣ್ಣು ಇನ್ನೊಂದು ಮತ್ತೊಂದು ಯಾರೋ ತಂದು ಏನೋ ಒಂದು ಬಿಸಾಕಿರ್ತಾರೆ ಅಂತ ಇಟ್ಕೊಳ್ಳಿ, ಅದನ್ನು ಯಾರು ತಂದು ಹಾಕಿದ್ದಾರೆ? ಇಲ್ಲ ನಿಮ್ಮ ಜೊತೆಲೇ ಅಕ್ಕ ಅಕ್ಕ ಅಂದ್ಕೊಂಡು ನಿಮ್ಮ ಜೊತೆ ತುಂಬ ಚೆನ್ನಾಗಿರ್ತಾರೆ, ಬಟ್ ಬೇರೆ ಯಾರಿಗೋ ಹೋಗಿ ಅದನ್ನು ಫಿಟ್ಟಿಂಗ್ ಇಡ್ತಾ ಇರ್ತಾರೆ, ನಿಮ್ಗೆ ಅದರಿಂದ ಸಮಸ್ಯೆ ಬರ್ತಾಯಿದೆ, ಅದನ್ನು ಯಾರು ಆ ಥರ ಕ್ರಿಯೇಟ್ ಮಾಡ್ತಾ ಇದ್ದಾರೆ? ಮತ್ತು ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಾದ್ರೆ, ಯಾರೋ ಒಂದು ವ್ಯಕ್ತಿ ತೀರ್ಕೊಂಡ್ರು ಅಂತ ಇಟ್ಕೊಳ್ಳಿ, ಆ ವ್ಯಕ್ತಿ ಹೇಗೆ ಸತ್ತೋದ್ರು, ಸಾಯ್ಬೇಕಾದ್ರೆ ಏನಾಗಿತ್ತು, ಅದನ್ನು ನೀವು ಮಲಗಿರೋ ಜಾಗದಿಂದನೇ ಡ್ರೀಮಲ್ಲಿ ಆರಾಮಾಗಿ ಮಲಗಿರೋ ಜಾಗದಿಂದನೇ ತಿಳ್ಕೊಳ್ಳುವಂತಹ ಒಂದು ಟೆಕ್ನಿಕ್.
ಹ್ಮ್. ಹ್ಮ್. ಸಾಕಷ್ಟು ಟೆಕ್ನಿಕ್ಗಳ ಬಗ್ಗೆ ಮಾತಾಡ್ತಾ ಇದ್ರಿ. ಇವಾಗ ಡ್ರೀಮ್ ಟೆಕ್ನಿಕ್ ಬಗ್ಗೆ ಮಾತಾಡೋಣ. ಅದನ್ನ ಯಾವ ಸಂದರ್ಭದಲ್ಲಿ ಯೂಸ್ ಮಾಡೋದು, ಅದರಿಂದ ಏನೆಲ್ಲ ಉಪಯೋಗ ಆಗುತ್ತೆ?
ಡ್ರೀಮ್ ಟೆಕ್ನಿಕ್ ಅಂದರೆ ಈಗ ಹಿಪ್ನೋಟೈಸರ್ ಅದು ಒಂದು ಟೆಕ್ನಿಕ್ಕು.
ಓಕೆ.
ಈಗ ನಾವು ರಾತ್ರಿ ಮಲಗಿ ನಿದ್ದೆ ಮಾಡಬೇಕಾದ್ರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಏನು ಮಾಡುತ್ತೆ ಅಂದರೆ, ಒಂದು ಕನಸನ್ನು ಕಾಣೋಕ್ಕೆ ಅಂತ ಅದು ಹೊರಗಡೆ ಹೋಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಆ ಹೊರಗಡೆ ಅದು ಹೋದಾಗ, ಹೌದು, ಇವಾಗ ನಾವು ಕನಸು ಮತ್ತೆ ಇನ್ಯಾರು ಕಾಣ್ತಾರೆ?
ಅಂದ್ರೆ ನಮ್ಮ ಮೈಂಡೇ ಹೊರಗಡೆ ಹೋಗುತ್ತಾ?
ನಾವು ರಾತ್ರಿ ಮಲಗಿದಾಗ ಸಬ್ಕಾನ್ಷಿಯಸ್ ಮೈಂಡ್ ತಾನೇ ನಮಗೆ ಕನಸನ್ನು ಕಾಣುತ್ತೆ, ಇನ್ಯಾರು ಕಾಣ್ತಾರೆ? ಅದೇ ಅಲ್ವಾ?
ಓಕೆ.
ಆ ಕನಸನ್ನು ಕಾಣೋಕ್ಕೆ ಅಂತ ಹೋಗುವಂತಹ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನಾವು ಆರ್ಡ್ರ್ ಮಾಡೋದು ಅಥವಾ ಸಜೆಷನ್ ಕೊಡೋದು, ನಂಗಿಂಥ ಸಮಸ್ಯೆ ಇದೆ, ಅದನ್ನು ನೋಡಿಕೊಂಡು ಅದ್ರ ಬಗ್ಗೆ ತಿಳ್ಕೊಂಡು ಬಾ, ಅದು ಎಲ್ಲಿಂದ ಬರ್ತಾಯಿದೆ ಆ ಸಮಸ್ಯೆ, ಯಾಕೆ ಈ ಥರ ಆಗ್ತದೆ, ಏನೋ ಗೊತ್ತಾಗ್ತಾ ಇಲ್ಲ, ಅದನ್ನು ನೀನೇ ತಿಳ್ಕೊಂಡು ಬಾ ಅಂತ ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ನಾವು ಹೊರಗಡೆ ಕಳಿಸ್ಕೊಡೋವಂಥದ್ದು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಓಕೆ.
ಡ್ರೀಮಲ್ಲಿ ಆ ಡ್ರೀಮ್ಗೆ ಅಂತ ಹೋಗೋವಾಗ ಅದಕ್ಕೊಂದು ಸಜೆಷನ್ ಕೊಡೋದು, ನೀನು ಹಿಂಗೆ ಮಾಡ್ಕೊಂಡು ಇಂಥ ವಿಷಯ ನಂಗೆ ತಿಳಿಸ್ಕೊಡು ಅಂತ.
ಹ್ಮ್ ಹ್ಮ್. ಹ್ಮ್. ಇದರಿಂದ ಏನು ಉಪಯೋಗ ಆಗುತ್ತೆ?
ಇದರಿಂದ ಏನು ಉಪಯೋಗ ಆಗುತ್ತೆ ಅಂತಂದರೆ, ಈಗ ನಮಗೆ ಗೊತ್ತಿಲ್ಲದಿರೋಂಥ ವಿಷಯಗಳನ್ನ ತಿಳ್ಕೊಬೋದು.
ಹ್ಮ್.
ಈಗ ನಿಮ್ಮ ಮನೇಲಿ ಏನೋ ಒಂದು ವಸ್ತು ಕಳೆದೋಗುತ್ತೆ ಅಂತ ಇಟ್ಕೊಳ್ಳಿ, ಅದನ್ನು ಯಾರು ತೊಗೊಂಡಿದ್ದಾರೆ?
ಹ್ಮ್ ಹ್ಮ್. ಹ್ಮ್.
ಇಲ್ಲ ನಿಮ್ಮ ಮನೆ ಮುಂದೆ ಏನೋ ಒಂದು ನಿಂಬೆಹಣ್ಣು ಇನ್ನೊಂದು ಮತ್ತೊಂದು ಯಾರೋ ತಂದು ಏನೋ ಒಂದು ಬಿಸಾಕಿರ್ತಾರೆ ಅಂತ ಇಟ್ಕೊಳ್ಳಿ, ಅದನ್ನು ಯಾರು ತಂದು ಹಾಕಿದ್ದಾರೆ? ಇಲ್ಲ ನಿಮ್ಮ ಜೊತೆಲೇ ಅಕ್ಕ ಅಕ್ಕ ಅಂದ್ಕೊಂಡು ನಿಮ್ಮ ಜೊತೆ ತುಂಬ ಚೆನ್ನಾಗಿರ್ತಾರೆ, ಬಟ್ ಬೇರೆ ಯಾರಿಗೋ ಹೋಗಿ ಅದನ್ನು ಫಿಟ್ಟಿಂಗ್ ಇಡ್ತಾ ಇರ್ತಾರೆ, ನಿಮ್ಗೆ ಅದರಿಂದ ಸಮಸ್ಯೆ ಬರ್ತಾಯಿದೆ, ಅದನ್ನು ಯಾರು ಆ ಥರ ಕ್ರಿಯೇಟ್ ಮಾಡ್ತಾ ಇದ್ದಾರೆ? ಮತ್ತು ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಾದ್ರೆ, ಯಾರೋ ಒಂದು ವ್ಯಕ್ತಿ ತೀರ್ಕೊಂಡ್ರು ಅಂತ ಇಟ್ಕೊಳ್ಳಿ, ಆ ವ್ಯಕ್ತಿ ಹೇಗೆ ಸತ್ತೋದ್ರು, ಸಾಯ್ಬೇಕಾದ್ರೆ ಏನಾಗಿತ್ತು, ಅದನ್ನು ನೀವು ಮಲಗಿರೋ ಜಾಗದಿಂದನೇ ಡ್ರೀಮಲ್ಲಿ ಆರಾಮಾಗಿ ಮಲಗಿರೋ ಜಾಗದಿಂದನೇ ತಿಳ್ಕೊಳ್ಳುವಂತಹ ಒಂದು ಟೆಕ್ನಿಕ್.
ಹ್ಮ್. ಹ್ಮ್. ಓಕೆ, ಇಷ್ಟೆಲ್ಲ ವಿಷಯಗಳಲ್ಲಿ ಲಾಭ ಇದೆಯಾ ಡ್ರೀಮ್ ಟೆಕ್ನಿಕ್ ಕಲ್ತ್ಕೊಂಡ್ರೆ?
ಹೌದು ನೋಡಿ, ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ನಮಗೆ ತುಂಬ ಬೇಕಾಗಿರೋವಂಥವ್ರು, ಅಂದರೆ ನಂಗೆ ತುಂಬ ಪರಿಚಯ ಇರೋವಂಥವ್ರು, ಅವ್ರ ಅಕ್ಕ ಬಂದು ನಮ್ಮ ಹತ್ರ ಟ್ರೀಟ್ಮೆಂಟನ್ನು ತೊಗೊಂಡಿದ್ರು.
ಹ್ಮ್. ಹ್ಮ್.
ಆ ಹುಡುಗ ಸಬ್ ಇನ್ಸ್ಪೆಕ್ಟರ್.
ಓಕೆ.
Police department. ಇದ್ದಕ್ಕಿದ್ದಂಗೆ ಆ ಹುಡುಗ ತೀರ್ಕೊಂಡ.
ಹ್ಮ್ ಹ್ಮ್.
ಆ ಹುಡುಗ ತೀರ್ಕೊಂಡಾಗ ನನಗೆ ತೀರ್ಕೊಂಡು 3 ದಿನಕ್ಕೆ ನಂಗೆ ವಿಷಯ ಗೊತ್ತಾಯಿತು.
ಓಕೆ.
ಯಾರೋ ಹೇಳಿದ ಈ ಥರ ಹುಡುಗ ಈ ಥರ ತೀರ್ಕೊಂಡ್ರು ಅಂತ.
ಹ್ಮ್.
ಅಯ್ಯೋ ಏನಿದು, ಯಾಕೆ ಈ ಥರ ಇದ್ದಕ್ಕಿದ್ದಂಗೆ ಹಿಂಗೆ ಆಗೋಯ್ತಾ ಅಂತ ಕಾಲ್ ಮಾಡಿದೆ. ಅವ್ರು ಕಾಲ್ ಪಿಕ್ ಮಾಡಲಿಲ್ಲ.
ಹ್ಮ್ ಹ್ಮ್.
ಅವ್ರ ತಾಯಿ ಮತ್ತು ಅಕ್ಕ ಕಾಲ್ ಪಿಕ್ ಮಾಡಲಿಲ್ಲ. ಸರಿ ಏನು ಮಾಡೋದು, ಇಷ್ಟು ಆರೋಗ್ಯವಾಗಿ ಇಷ್ಟು ಚೆನ್ನಾಗಿರೋ ಹುಡುಗ ಹೇಗೆ ಸತ್ತ ಅಂತ ಕೇಳಿದ್ರೆ, ಏನಿಲ್ಲ ಮೇಡಮ್, ಸಾಯಂಕಾಲ ಬಂದಿದ್ದಾನೆ, ಮತ್ತು ನಂಗೆ ಯಾಕೋ ಹೊಟ್ಟೆ ನೋವ್ತಾ ಇದೆ ಅಂತ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ.
ಹ್ಮ್.
ಅಲ್ಲೇ ಹಾಸ್ಪಿಟಲ್ ಇನ್ನೂ ಡಾಕ್ಟ್ರ್ ನೋಡೇ ಇಲ್ಲ, ಕ್ಲಿನಿಕಲ್ಲಿ ವೆಯ್ಟ್ ಮಾಡ್ತಾಯಿದ್ರಂತೆ, ಹಾಗೆ ತೀರ್ಕೊಂಡ್ರು.
ಹ್ಮ್.
ಹಾರ್ಟ್ ಅಟ್ಯಾಕಾ? ಹಾರ್ಟ್ ಅಟ್ಯಾಕ್ ಅಲ್ಲ, ಇನ್ನೇನು ಗೊತ್ತಿಲ್ಲ.
ಹ್ಮ್. ಹ್ಮ್.
ಈ ರೀತಿ ಮಧ್ಯದಿರೋ ವ್ಯಕ್ತಿ ಈ ಥರ ನಮ್ಗೆ ಹೇಳಿದ್ರು. ತುಂಬ ಬೇಜಾರಾಯ್ತು ನನಗೆ. ಯಾಕೆಂದರೆ ಅವ್ರ ಅಕ್ಕನ ಟ್ರೀಟ್ಮೆಂಟ್ ಕೊಡಬೇಕಾದ್ರೆ ಅವ್ರ ಅಕ್ಕನ ಕರ್ಕೊಂಬಂದು ಕರ್ಕೊಂಡು ಹೋಗಿದ್ದೆಲ್ಲ ಪರಿಚಯ ಇತ್ತು. ಮತ್ತು ಫೋನಲ್ಲಿ ತುಂಬ ಮಾತಾಡೋರು, ನಮ್ಮ ಅಕ್ಕನಿಗೆ ಹೀಗಿದೆ ಮೇಡಮ್, ಏನು ಮಾಡಬೇಕು ಏನು.
ಹ್ಮ್. ಹ್ಮ್.
ಅವ್ರ ಅಕ್ಕ ಮೆಂಟಲಿ ಮೆಚೂರ್ ಇರಲಿಲ್ಲ.
ಓಕೆ.
ಅಂದರೆ ಅವ್ರಿಗೆ ಏಜ್ ಬಂದು 32 ಏಜ್ ಆಗಿತ್ತು ಅಕ್ಕನಿಗೆ.
ಹ್ಮ್.
ಬಟ್ ಒಂದು 4-5 ವರ್ಷದ ಮಕ್ಕಳ ಥರ ಬಿಹೇವ್ ಮಾಡ್ತಾಯಿದ್ರು.
ಓಕೆ.
ಬೊಂಬೆ ಎತ್ಕೊಳ್ಳೋದು, ಆಡೋದು ಎಲ್ಲ ಮಾಡ್ತಾಯಿದ್ರು. ಸರಿ, ಅದೇ ರೇಖಿ ಎಲ್ಲ ಪಾಪ ಅವ್ರ ತಾಯಿ ಮತ್ತು ಅವ್ರ ತಾಯಿನೇ ರೇಖಿ ಮಾಡ್ತಾಯಿದ್ರು. ಇವರು ಸಜೆಷನ್ ಕೇಳಿಕೊಂಡು ನನ್ನ ಜೊತೆ ಮಾತಾಡ್ತಾಯಿದ್ರು.
ಹ್ಮ್.
ಏನು ಈ ಥರ ಆಗೋಯ್ತಲ್ಲ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ ಅಂದರೆ ಡ್ರೀಮ್ ಟೆಕ್ನಿಗೆ ಕನೆಕ್ಟ್ ಮಾಡಿಕೊಂಡೆ.
ಹ್ಮ್ ಹ್ಮ್.
ಕನೆಕ್ಟ್ ಮಾಡಿಕೊಂಡ್ರೆ ಡ್ರೀಮಲ್ಲಿ ಆ ಹುಡುಗ ಬಂದು ಕ್ಲೀನಾಗಿ ಈ ಥರ ಕೈ ಹಿಡ್ಕೊಂಡು ಕರ್ಕೊಂಡೋದ.
ಹ್ಮ್.
ಬನ್ನಿ ಮೇಡಮ್, ನಾನು ನಿಮಗೆ ಏನಾಗಿದೆ ಅಂತ ತೋರಿಸ್ತೀನಿ ಬನ್ನಿ ಮೇಡಮ್ ಅಂತ.
ಓಕೆ.
ನೋಡಿ, ನಮ್ಮ ಮನೆ ಸುತ್ತು ಈ ಥರ ಅಕ್ಷತೆ, ರೆಡ್ಡು ಕುಂಕುಮ ಮಿಕ್ಸರ್ ನೋಡಿ, ಅಕ್ಷತೆ ಸುತ್ತು ಬಿದ್ದಿದೆ ನೋಡಿ.
ಹ್ಮ್. ಹ್ಮ್.
ಇಂಥ ಒಂದು ವಸ್ತುವನ್ನ ಇಂಥ ಕಡೆ ಇಟ್ಟಿದ್ದಾರೆ.
ಹ್ಮ್ ಹ್ಮ್.
ನನ್ನ ಹೆಂಡತಿ ಬೀರು ನೋಡಿ ಮೇಡಮ್, ಎಷ್ಟು ಥರದಲ್ಲಿ ಅವ್ರ ಬೀರುಲಿದೆ ನೀವೇ ನೋಡಿ ಮೇಡಮ್ ಅಂತ ಹೇಳ್ದೆ. ತಕ್ಷಣ ಬೆಳಗ್ಗೆಗೆ ಕಾಲ್ ಮಾಡಿದೆ. ಮತ್ತೆ ಅವರೊಂದು ಸ್ವಲ್ಪ ಟೈಮ್ ಬಿಟ್ಟು ಅಟೆಂಡ್ ಮಾಡಿದ್ರು.
ಹ್ಮ್.
ತುಂಬ ತಾಯಿ ಮಗಳು ಅಳ್ತಾನೇ ಇದ್ದರು. ಆಮೇಲೆ ಹೇಳಿದೆ, ಮೇಡಮ್ ನೀವು ಅಳ್ತಾ ಇದ್ದೀರಾ ನಂಗೆ ಗೊತ್ತು, ಬಟ್ ದಯವಿಟ್ಟು ಈ ಥರ ಹೋಗ್ಬಿಟ್ಟು ನನಗೆ ನಾನು ರಾತ್ರಿ ಡ್ರೀಮ್ ಇದ್ರಲ್ಲಿ ನಾನು ಕನೆಕ್ಟ್ ಮಾಡ್ಕೊಂಡಿದ್ದೆ, ಡ್ರೀಮ್ ಟೆಕ್ನಿಕಲ್ಲಿ ನಾನು ಕನೆಕ್ಟ್ ಮಾಡ್ಕೊಂಡಿದ್ದೆ ನಿಮ್ಮ ಹುಡುಗನ.
ಹ್ಮ್. ಹ್ಮ್.
ಅವ್ನು ಬಂದು ಕೆಲವು ನನಗೆ ಹೇಳಿದ್ದಾನೆ, ಅದು ಅಲ್ಲಿ ಇದೆಯಾ ಇಲ್ವಾ ಅಂತ ಜಸ್ಟ್ ನೋಡಿ ಹೇಳಿ ಅಂತಂದೆ.
ಹ್ಮ್.
ಸರಿ ಹೋದರು, ಅದೆಲ್ಲ ನೋಡಿದ್ರು, ಕರೆಕ್ಟಾಗಿ ಅಕ್ಷತೆ ಸುತ್ತು ಬೀತು. ಮತ್ತು ಆ ಹುಡುಗ ಹೇಳಿದ ವಸ್ತು ಅಲ್ಲಿತ್ತು.
ಓಕೆ.
ಮತ್ತು ಬೀರುವನ್ನು ಓಪನ್ ಮಾಡಿ, ನಿಮ್ಮ ಸೊಸೆ ಬೀರುವನ್ನು ಓಪನ್ ಮಾಡಿ ಈ ಥರ ಹೇಳಿದ್ದಾನೆ ಅಂದೆ. ಅವ್ರು ಬೀರು ಓಪನ್ ಮಾಡಿದ್ರೆ 4-5 ಟೈಪ್ ಅದರಲ್ಲಿತ್ತು. ಏನೇನೋ ನಿಂಬೆಹಣ್ಣುಗಳು ಮತ್ತು BLACK MAGIC ಐಟಮ್ಸು ತುಂಬ ಬೀರಲ್ಲಿ 3-4 ಥರ ಇತ್ತು.
ಅಂದ್ರೆ BLACK MAGIC, ಮಾಟ ಮಂತ್ರ. ಓಕೆ.
ಆಗ ಅದನ್ನು ನೋಡಿದ್ರು, ಮತ್ತು ದೊಡ್ಡ ಗಲಾಟೆ ಆಯಿತು. ಅದನ್ನೆಲ್ಲ ವೀಡಿಯೋ ಮಾಡಿಕೊಂಡ್ರು, ನಾವು ಕಂಪ್ಲೇಂಟ್ ಕೊಡ್ತೀವಿ ಅಂತಲೂ ಇದು ಮಾಡಿದ್ರು. ಬಟ್ ಅದೆಲ್ಲ ಕಂಪ್ಲೇಂಟ್ ಆಗಲ್ಲ ಅಲ್ವಾ ಅದೆಲ್ಲ.
ಹ್ಮ್ ಹ್ಮ್. ಅಂದ್ರೆ ಯಾರು ಇಟ್ಟಿದ್ದು? ಅದೇ ಬೇಕಲ್ಲ.
ಅವ್ರ ಹೆಂಡ್ತಿನೇ, ಬೇರೆ ಇನ್ಯಾರು, ಅವ್ರ ಹೆಂಡ್ತಿನೇ. ಯಾಕೆ ಅವ್ರ ಹೆಂಡ್ತಿ ಅಂದರೆ ಅವ್ರಿಗೆ ತುಂಬ ಆಸ್ತಿ ಇದೆ.
ಹ್ಮ್ ಹ್ಮ್.
ಸುಮಾರು ಬಾಡಿಗೆಗಳೇನೆ ಹೆಚ್ಚು ಕಮ್ಮಿ 2 ಲಕ್ಷದವರೆಗೂ ಬಾಡಿಗೆ ಬರುತ್ತೆ.
ಹ್ಮ್ ಹ್ಮ್.
2-3 ಬಿಲ್ಡಿಂಗ್ಸ್ ಇದೆ ಅವ್ರಿಗೆ ಬಾಡಿಗೆ ಬರೋಂಥದ್ದು.
ಓಕೆ.
ಈ ಹುಡುಗ ಒಬ್ಬನೇ ಮಗ, ಅವಳು ಮೆಂಟ್ಲು ಪಾಪ.
ಹ್ಮ್.
ಆ ಹುಡುಗಿ ಮೆಂಟಲ್, ಅವಳಿಗೇನೂ ಇದಿಲ್ಲ. ಬಟ್ ಆಮೇಲೆ 3 ತಿಂಗಳಲ್ಲಿ ತುಂಬ ಹುಡುಗಿ ಚೇಂಜ್ ಆದ್ಲು. ಈಗ ಮನೆ ಫುಲ್ ಅವಳೇ ಮೇಂಟೈನ್ ಮಾಡ್ತಾಳೆ, ಅಷ್ಟು ಚೇಂಜಸ್ ಆಯ್ತು ಆ ಹುಡುಗಿಯಲ್ಲಿ.
ಹ್ಮ್.
ಇನ್ನು ಇವನು ಸತ್ತೋದ್ರೆ ಇನ್ನು ಬೇರೆ ಯಾರೂ ಆಸ್ತಿಗೆ ವಾರಸುದಾರಿಲ್ಲವಲ್ಲ, ಅದಕ್ಕೆ ಏನು ಮಾಡಿದ್ದಾರೆ, ಸ್ವಂತ ಚಿಕ್ಕಪ್ಪ ಹೆಂಡ್ತಿದಾರಲ್ಲ ಅವ್ರ ಕಡೆ ರಿಲೇಷನಿಂದ ತಂದು ಹುಡುಗನ ಮದುವೆ ಮಾಡಿದ್ದು.
ಹ್ಮ್. ಓಕೆ. ಹ್ಮ್ ಹ್ಮ್.
ಅಂದರೆ ಈಗ ಭಾವನ ಮಗ ತೀರ್ಕೊಂಡ್ರೆ ಆ ಆಸ್ತಿ ಎಲ್ಲ ಯಾರಿಗೆ ಬರುತ್ತೆ?
ಹ್ಮ್.
ಅವ್ರೆ.
ಅನ್ನೋ ರೀತಿಯಲ್ಲಿ ಮಾಡಿದ್ದಂಥ ಒಂದು ಕುತಂತ್ರ ಅದು.
ಓಕೆ.
ಅದು ನೀಟಾಗಿ ಅದು ಡ್ರೀಮ್ ಟೆಕ್ನಿಕಲ್ಲಿ ಕ್ಲೀನಾಗಿ ಅದು ಓಪನ್ ಆಯಿತು. ಮತ್ತು ಅದು ತುಂಬ ಜಗಳ ಆಯಿತು, ತುಂಬ ಅದೆಲ್ಲ ವೀಡಿಯೋ ಮಾಡಿಕೊಂಡ್ರು, ಅವ್ರವರೇ ವೀಡಿಯೋದೆಲ್ಲ ತೋರಿಸ್ಕೊಂಡು ಇದನ್ನು ಸ್ಟೇಷನ್ ಅದರಿಂದ ಪ್ರಾಬ್ಲಮ್ ಆಗುತ್ತಂತ ಅಲ್ಲಲ್ಲೇ ಅದು ಏನು ಬೇಕೋ ಮುಚ್ಚಾಕಿದ್ರು.
ಹ್ಮ್.
ಈ ರೀತಿ ಒಂದು ಸಮಸ್ಯೆಗಳನ್ನು ಅಂದರೆ ನಮ್ಮ ಕಣ್ಮುಂದೆ ಏನೋ ನಡೀತಾ ಇದೆ ಬಟ್ ನಮ್ಗೆ ಗೊತ್ತಾಗ್ತಾ ಇಲ್ಲ, ಏನೋ ಆಗ್ತಾ ಇದೆ ಬಟ್ ಅದು ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂಥದನ್ನು ಡ್ರೀಮ್ ಟೆಕ್ನಿಕಲ್ಲಿ ನೋಡ್ಕೊಳ್ಳುವಂತಹ ವಿಧಾನ.
ಹ್ಮ್ ಹ್ಮ್ ಹ್ಮ್. ಓಕೆ. ಹಾಗಾದ್ರೆ ನಮ್ಮನೆ ಯಾರಾದ್ರೂ ಬಂದು ಕಳ್ತನ ಮಾಡ್ಕೊಂಡು ಹೋದ್ರು ಕೂಡ ಯಾವ ವ್ಯಕ್ತಿ ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ ಅಂತ ತಿಳ್ಕೊಬೋದಾ?
ಆ ವ್ಯಕ್ತಿಯ ಮುಖ ಪರಿಚಯ ನಮಗೆ ಇದ್ದರೆ, ಈಗ ಅವ್ರು ಮಾಸ್ಕ್ ಹಾಕ್ಕೊಂಡೆಲ್ಲ ಬರ್ತಾರೆ, ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಆ ವ್ಯಕ್ತಿ ಇಂಥವ್ರೆ ಅಂತ?
ಓಕೆ. ಹ್ಮ್ ಹ್ಮ್. ಮುಖ ಪರಿಚಯ ಇದ್ರೂ ಕೂಡ ಅವ್ರ ಬಗ್ಗೆ ಡೌಟೇ ಇರಲ್ಲ ಮೇಡಮ್, ಅವ್ರು ತಗೊಂಡೋಗ್ತಾರೆ.
ಅದೇ ಹೇಳ್ತಿರೋದು, ಇಲ್ಲಿ ಏನಿದೆಯೋ ಅದನ್ನೇ ತೋರಿಸುತ್ತೆ, ಇಲ್ಲಿ ಏನಿರುತ್ತೋ ಅದನ್ನೇ ತೋರಿಸುತ್ತೆ.
ಓಕೆ. ಹ್ಮ್.
ಇಲ್ಲಿ ಹಿಪ್ನೋಟೈಸ್ ಅಂದರೆ ಏನು ಅಂದರೆ, ಈಗ ಪ್ರೇತಾತ್ಮ ಇರೋನ ಹಿಪ್ನೋಟೈಸ್ ಮಾಡಿದ್ರು ಹಾಗೇನೆ, ಆ ಪರಿಚಯದ ವ್ಯಕ್ತಿ ಅಲ್ಲಿ ಕಣ್ಮುಂದೆ ಬಂದರೆ ಇಂಥವ್ರು ಇದ್ದಾರೆ ಅಂತ ಅವ್ರು ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಗುರುತು ಪರಿಚಯ ಇಲ್ಲದ ವ್ಯಕ್ತಿ ಹೊಸ ಪ್ರೇತಾತ್ಮ ಆದರೆ ನಮ್ಗೆ ಅದು ಪರಿಚಯ ಇಲ್ಲ ಅಂತಲೇ ಹೇಳ್ತಾರೆ.
ಹ್ಮ್ ಹ್ಮ್.
ಹಿಪ್ನೋಟೈಸ್ ಅಂದರೆ ಅದೇನೆ, ಅಲ್ಲಿ ಏನಿರುತ್ತೆ ರಿಯಲ್ ಆಗಿ ಅದೇ ನಮ್ಮ ಕಣ್ಣು ಮುಂದೆ ಬರುತ್ತೆ ಹಿಪ್ನೋಟೈಸಲ್ಲಿ.
ಓಕೆ. ಅಂದ್ರೆ ಡ್ರೀಮ್ ಟೆಕ್ನಿಕಲ್ಲಿ ನಾವು ಕನ್ಸೆಲ್ಲ ಕಾಣ್ತೀವಲ್ಲ, ಅದೇನಾದ್ರೂ ಎಫೆಕ್ಟ್ ಆಗುತ್ತಾ? ನಮ್ ಕನ್ಸೆ ಯಾಕೆ ಆ ರೀತಿ ಬಿದ್ದಿತ್ತು ಅಂತ ಗೊತ್ತಾಗುತ್ತಾ?
ಅದು ಡ್ರೀಮ್ ಟೆಕ್ನಿಕ್ ಬೇರೆ, ಅದು ಕನಸು ಬೀಳೋದು ನ್ಯಾಚುರಲ್ ಆಗಿರುತ್ತೆ.
ಓಕೆ.
ಆವಾಗ ನಮ್ಮ ಮೈಂಡನ್ನು ನಾವು ಆ್ಯಕ್ಟಿವ್ ಮಾಡಿಲ್ಲ, ಅದಕ್ಕೆ ಯಾವುದೇ ಸಜೆಷನನ್ನು ನಾವು ಕೊಟ್ಟಿಲ್ಲ.
ಹ್ಮ್ ಹ್ಮ್. ಓಕೆ.
ನೋಡಿ, ನೀವು ಚೆಕ್ ಮಾಡಿ ಇವತ್ತಿಂದ ನೀವೇನು ಮಾಡ್ತಂದ್ರೆ ರಾತ್ರಿ ಅಂದರೆ ಅದು ಒಂದು ಟೆಕ್ನಿಕ್ಕನ್ನು ಕಲಿಬೇಕದು.
ಹ್ಮ್.
ಆ ಟೆಕ್ನಿಕಲ್ಲಿ ಒಂದು ನಾವು ಎಕ್ಸಾಂಪಲ್ ನೋಡ್ಬೋದು.
ಹ್ಮ್ ಹ್ಮ್.
ಈಗ ಆ ಟೆಕ್ನಿಕ್ಕನ್ನು ಮಾಡಿಬಿಟ್ಟು ಅಂದರೆ ನಾವು ಟ್ರಾನ್ಸ್ಗೆ ಹೋಗ್ಬಿಟ್ಟು ಕರೆಕ್ಟಾಗಿ ನನಗೆ 2:30ಗೆ ನನಗೆ ಎಚ್ಚರ ಆಗಬೇಕು.
ಹ್ಮ್. ಹ್ಮ್ ಹ್ಮ್.
2:30ಗೆ ಎಚ್ಚರ ಆದಮೇಲೆ ಆ ಟೈಮ್ 2:30ನ ಅಲ್ವಾ ಅಂತ ನಾನು ಮೊಬೈಲ್ ನೋಡ್ಕೊಂಡು ಚೆಕ್ ಮಾಡ್ಕೋಬೇಕು ಅಂತ ನೀವು ಮೈಂಡ್ಗೆ ಸಜೆಷನ್ಸನ್ನು ಕೊಟ್ಟು ಒಂದು ಟೆಕ್ನಿಕ್ ಇದೆ, ಆ ಟೆಕ್ನಿಕ್ ಮುಖಾಂತರ ಸಜೆಷನ್ಸನ್ನು ಕೊಟ್ಟು ಮಲ್ಕೊಳ್ಳಿ.
ಹ್ಮ್. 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 ಹ್ಮ್.
ಖಂಡಿತವಾಗ್ಲೂ ಇವತ್ತು ನಿಮ್ಗೆ ಅದು ಕನೆಕ್ಟ್ ಆಗದೆ ಇರ್ಬೋದು, ನಾಳೆ ಕನೆಕ್ಟ್ ಆಗದೆ ಇರ್ಬೋದು, ಬಟ್ ಅದು ಕನೆಕ್ಟ್ ಆಗೇ ಆಗುತ್ತೆ.
ಹ್ಮ್.
ಅದೇ ಟೈಮ್ಗೆ ನಿಮ್ಗೆ ಎಚ್ಚರ ಆಗುತ್ತೆ, ನೀವು ಟೈಮ್ ನೋಡ್ಕೊಳ್ಳೋ ನೆನಪು ನಿಮಗೆ ಬರುತ್ತೆ.
ಹ್ಮ್ ಹ್ಮ್.
ಟೈಮ್ ನೋಡ್ಕೊಂಡಾಗ ಸೇಮ್ ಅದೇ ಟೈಮಿಂಗ್ಸ್ ಇರುತ್ತೆ,
ಓಕೆ. ಇಷ್ಟೊಂದು ಪವರ್ಫುಲ್ ಹಾಗಾದ್ರೆ.
100% ಇರುತ್ತೆ. ಈಗ ಕೆಲವರು ಕ್ಲೈಂಟ್ಸ್ ನನ್ನ ಹತ್ರ ಇದ್ದಾರೆ, ನಮ್ಮ ರಿಲೇಷನಲ್ಲೂ ಕೆಲವರು ಇದ್ದಾರೆ.
ಹ್ಮ್. ಹ್ಮ್ ಹ್ಮ್.
ಅವ್ರನ್ನ ನಾನು ಅವ್ರನ್ನ ಹಿಪ್ನೋಟೈಸ್ ಮಾಡಿ ಕಳಿಸಿದಾಗ ಡೇಟ್ ಸಮೇತ ನೋಡ್ಕೊಂಬರ್ತಾರೆ, ಊರ ಹೆಸರು ಸಮೇತ ನೋಡ್ಕೊಂಬರ್ತಾರೆ.
ಹ್ಮ್. ಓ.
ಅದು ಅವರ ಮೈಂಡ್ ಮೇಲೆ ಡಿಪೆಂಡ್. ಹುಟ್ಟಿದ ಡೇಟಿಂದ ಹಿಡಿದು ಅದು ಯಾವ ಊರು, ಅಲ್ಲಿ ಯಾವ ವ್ಯಕ್ತಿಗಳಿದ್ರು ಪ್ರತಿಯೊಂದು.
ಹ್ಮ್. ಹ್ಮ್.
ಈಗ ನೋಡಿ, ಕೆಲವು BLACK MAGIC ಮಾಡ್ಸಿರ್ತಾರೆ, ನಾನು HYPNOTISE ಮಾಡಿದಾಗ ಇಂಥ ವ್ಯಕ್ತಿಗಳೇ ಕುತ್ಕೊಂಡು ಮಾಡಿಸ್ತಾ ಇದ್ದಾರೆ ಅಂತ ಗೊತ್ತಾಗತ್ತೆ.
ಹ್ಮ್.